Bagalakote ಜಿಲ್ಲೆ ಮತ್ತು bagalakote ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ನಾನು ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇಂಥ ಉರಿ ಬಿಸಿಲಿನಲ್ಲಿ, ಸುಡು ಬಿಸಿಲಿನಲ್ಲಿ ಬಂದು ಹತ್ತತ್ರ 73%ವರೆಗೆ ಮತದಾನ ಆಗಿರೋದು ಹೋದ ವರ್ಷದಕ್ಕಿಂತ 4% ಜಾಸ್ತಿ ಆಗಿದೆ. ಕೆಲವು ವಯೋವೃದ್ಧ ಮಹಿಳೆಯರನ್ನು, ಅಂಗವಿಕಲರನ್ನು ವಿಶೇಷವಾಗಿ ಪ್ರಶಂಸೆ ಮಾಡಬೇಕು. ಅವ್ರು ಯಾವ ಬಿಸಿಲನ್ನು ಲೆಕ್ಕಿಸದೆ ಬಂದು ಮತದಾನವನ್ನು ಮಾಡಿ ಮೋದಿಯವರ ಈ ಕಾರ್ಯಕ್ರಮದಲ್ಲಿ, ಗದ್ದಿಗೌಡರ ಈ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡಿದ್ದಾರೆ. ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಈ ಮೋದಿ ಅಲೆಯೋ ಅಥವಾ ಏನಾದರೂ ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ವರ್ಕೌಟ್ ಆಗೈತೆ ಅಂತ ಅನ್ಸುತ್ತೆ ಸರ್?
ಇದು ಈ ಮೊನ್ನೆ ಹೋದ ಸಾರಿ ವಿಧಾನಸಭೆಯೊಳಗೆ ಜನರಿಗೆ ಗೊತ್ತಿರಲಿಲ್ಲ, ಮಹಿಳೆಯರಿಗೆ ಸ್ವಲ್ಪ ಗ್ಯಾರಂಟಿ ವರ್ಕೌಟ್ ಆಗಿರ್ಬೋದು. ಆದರೆ ಈ ಚುನಾವಣೆಯಲ್ಲಿ ಯಾವ ಗ್ಯಾರಂಟಿನೂ ವರ್ಕೌಟ್ ಆಗಿಲ್ಲ. ಇದು ಮೋದಿ ಗ್ಯಾರಂಟಿ ಮೇಲೆ ಚುನಾವಣೆ ಆಗ್ಯದ.
ಸರ್, ಚುನಾವಣೆ ಜಾತಿ ಸಮೀಕರಣ ಬಹಳ ಸದ್ದು ಮಾಡಿರ್ತಾರೆ.
ಅದು ಯಾವುದೇ ಅವರೇ ಕಾಂಗ್ರೆಸ್ ಅವರೇನೋ ಅದನ್ನು ಮಾಡಿದ್ರು, ಆದ್ರೆ ಅದೇನು ಆಗಲಿಲ್ಲ, ವರ್ಕೌಟ್ ಆಗಲಿಲ್ಲ. ಪಕ್ಷದ ಪರವಾಗಿ ಪಕ್ಷದ ವ್ಯವಸ್ಥೆಯೊಳಗೆ ಮೋದಿ ಗ್ಯಾರಂಟಿ, ಮೋದಿ ಅಲೆ ಪ್ರಕಾರನ ಈ ಚುನಾವಣೆ ಆಗಿದೆ.
ವಿಶ್ವಾಸ ಎಷ್ಟು ಪರ್ಸೆಂಟ್ ವಿಶ್ವಾಸ ಇದೆ ಸರ್? ತಾವೆಷ್ಟು ಪರ್ಸೆಂಟ್ ವಿಶ್ವಾಸ ಇದೆ ಸರ್?
ನಾವು ಸುಮಾರು 2 ಲಕ್ಷ ಅಂತರದಿಂದ ಗೆಲ್ತಾರ ಅಂತ ಹೇಳಿ ನಮಗೆ ವಿಶ್ವಾಸ ಅದ. ಯಾಕಂದ್ರೆ ಹೋದ ಸಾರಿನೂ ಕೂಡ 1,68,000 ಆಗಿತ್ತು. ಈ ಸರಿ ಮತದಾನ ಹೆಚ್ಚಾಗಿರೋದ್ರಿಂದ 2 ಲಕ್ಷದವರೆಗೂ ಹತ್ತತ್ರ ಹೋಗ್ಬೋದು ಅನ್ನುವಂಥ ವಿಶ್ವಾಸ ಇದೆ.